Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣ ಶೀಘ್ರದಲ್ಲೇ ಬಿಡುಗಡೆ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಹಾಗಿದ್ರೆ ಅದ್ರ ಬಗ್ಗೆ ಇನ್ನೂ ಕೂಡ ಅತಿ ಹೆಚ್ಚು ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್. ಯಾರೆಲ್ಲ ಹದಿನೈದನೇ ಕಂತಿನ ಹಣಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಮಿಸ್ ಮಾಡದೆ ಕೊನೆವರೆಗೂ ಕೂಡ ಈ ಒಂದು ವಿಡಿಯೋನ ನೋಡಿ, ತುಂಬಾನೇ ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಏನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಶನ್ ಎಲ್ಲರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ಲರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದ್ ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣ ಶೀಘ್ರದಲ್ಲೇ ಬಿಡುಗಡೆ ಅಂತ ಅಂದ್ರೆ ಸೊ ಅದಕ್ಕೆ ಅದನ್ನ ತಿಳಿಸ್ಕೊಡೋದಕ್ಕಿಂತ ಮುಂಚೆ ಒಂದು ಚಿಕ್ಕದಾಗಿ ಒಂದು ಹವಾಮಾನ ಇಲಾಖೆಯವರು ತಿಳಿಸಿರುವಂತಹ ಒಂದು ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸೊ ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಎಲ್ಲಾ ಕಡೆ ಇವಾಗ ಮೋಡ ಕವಿದು ಮಳೆ ಅಂತೂ ತುಂಬಾನೇ ಬರ್ತಾ ಇದೆ. ಅದರಲ್ಲೂ ನಮ್ಮ ತುಮಕೂರಲ್ಲಂತೂ ತುಂಬಾ ಅಂದ್ರೆ ಮೂರ್ನಾಲ್ಕು ದಿವಸದಿಂದ ಮಳೆನೇ ಬಿಟ್ಟಿಲ್ಲ, ಮನೆ ಒಳಗಡೆನೆ ಇರಕ್ಕಾಗ್ತಿಲ್ಲ, ಅಷ್ಟು ಹೆವಿ ಕೋಲ್ಡ್ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಬೇಲೂರು, ಸಕಲೇಶ್ಪುರ, ಸೊ ಆ ರೀತಿ ಹಾಸನ್ ಸೈಡ್ ಯಾವ ರೀತಿ ವಾತಾವರಣ ಇರುತ್ತೆ ಮಳೆಗಾಲದಲ್ಲಿ, ಸೊ ಆ ರೀತಿ ವಾತಾವರಣ ಇವಾಗ ನಮ್ಮ ತುಮಕೂರಲ್ಲಿ ಸೃಷ್ಟಿಯಾಗಿದೆ ಅಂತಾನೆ ಹೇಳ್ಬೋದು. ಸೊ ಇನ್ನೂ ಐದು ದಿನಗಳ ಕಾಲ ಮಳೆ ಇನ್ನೂ ಮುಂದುವರಿಯುತ್ತಂತೆ. ಸೊ ಸುನಾಮಿ ಅಂತ ಅಂದ್ರೆ ಚಂಡಮಾರುತ ಇರೋದ್ರಿಂದ ಸೈಕ್ಲೋನ್ ರೀತಿಯಲ್ಲಿ ಇವಾಗ ಮಳೆ ಕಂಟಿನ್ಯೂ ಆಗುತ್ತೆ. ಅದು ಕೆಲವೊಂದು ಜಿಲ್ಲೆ ಶಿವಮೊಗ್ಗ ಆಗಿರ್ಬೋದು, ಹಾಸನ್, ಮಂಡ್ಯ, ಮೈಸೂರು, ಮೈಸೂರು ಸರೌಂಡಿಂಗ್ ಆಗಿರ್ಬೋದು, ದಕ್ಷಿಣ ಒಳನಾಡು ಏನಿದೆ, ಸೊ ಉತ್ತರ ಒಳನಾಡಲ್ಲೂ ಕೂಡ ಕೆಲವೊಂದ್ ಕಡೆ ಮಳೆ ಆಗುತ್ತೆ ಅಂತ ಹೇಳಿದ್ದಾರೆ. ಅದರಲ್ಲಿ ತುಮಕೂರು, ಹಾಸನು, ಈ ರೀತಿಯಾಗಿ ಮಂಡ್ಯ, ಮೈಸೂರು, ಚಾಮರಾಜನಗರ, ಸೊ ಈ ಕಡೆ ಎಲ್ಲ ತುಂಬಾನೇ ಮಳೆ ಆಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಇವಾಗ ದಕ್ಷಿಣ ಒಳನಾಡಲ್ಲಾಗಿರ್ಬೋದು, ಉತ್ತರ ಒಳನಾಡಲ್ಲಾಗಿರ್ಬೋದು ಮಳೆ ಆಗುವಂತಹ ಸಾಧ್ಯತೆ ಅತಿ ಹೆಚ್ಚು ಇದೆ. ಯೆಲ್ಲೋ ಅಲರ್ಟ್ ಕೂಡ ಘೋಷಣೆಯನ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಐದು ದಿನ ಈ ರೀತಿ ಫುಲ್ ಕೋಲ್ಡ್ ವೆದರ್ ಅಲ್ಲಿ ಇರ್ಬೇಕಲ್ಲ ಅಂತ ಒಂದು ಚಿಂತೆ. ಆದಷ್ಟು ಇವಾಗ ಶಾಲಾ ಕಾಲೇಜುಗಳಿಗೆ ಕೆಲವೊಂದ್ ಕಡೆ ಏನಾಗ್ತಾ ಇದೆ ಅಂತಂದ್ರೆ ರಜೆಯನ್ನು ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಬೆಂಗಳೂರಲ್ಲಾಗಿರ್ಬೋದು, ಬೆಂಗಳೂರು ಗ್ರಾಮಾಂತರ ಎಲ್ಲಾ ಕಡೆ ತುಂಬಾ ಮಳೆ ಆಗ್ತಾ ಇದೆ. ಸೊ ಆದಷ್ಟು ಸ್ವಲ್ಪ ಮಕ್ಕಳನ್ನ ಸೇಫ್ ಆಗಿ ಇಟ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಅಂಡ್ ನೆಕ್ಸ್ಟ್ ಇವಾಗ ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣ ಆಲ್ರೆಡಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಾಲ್ಕು ಐದು ದಿನಗಳನ್ನ ಕಳೆದ ನಂತರ ಈ ಒಂದು ಹಣವನ್ನ ಬಿಡುಗಡೆ ಮಾಡೋದಾಗಿ ತಿಳಿಸ್ಕೊಟ್ಟಿದ್ರು. ಆಲ್ರೆಡಿ ನಾಲ್ಕು ದಿನ ಆಗೋಯ್ತು, ಅವ್ರು ಹೇಳ್ಬಿಟ್ಟಲೆ ಫೋರ್ ಡೇಸ್ ಕ್ಲೋಸ್ ಆಯ್ತು, ಫೋರ್ ಟು ಫೈವ್ ಡೇಸ್ ಅಲ್ಲೇ ಕ್ಲೋಸ್ ಆಗೋದಕ್ಕೇನೆ ಬಂತು. ಇನ್ ಯಾವಾಗ ಹಣ ಬಿಡುಗಡೆ ಮಾಡ್ತಾರೆ ಅಂತ ನೀವು ಕೇಳ್ಬೋದು. ಸೊ ಇವಾಗ ಬಂದಿರುವಂತಹ ಹೊಸ ಮಾಹಿತಿ, ಅದರಲ್ಲೂ ಡಿ ಕೆ ಶಿವಕುಮಾರ್ ಸರ್ ಅವರು ಹೇಳಿರೋದೇನಂತ ಅಂದ್ರೆ, ನಾವು ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ ನಾಲ್ಕು ಐದು ದಿನಗಳ ನಂತರ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ. ಸೊ ನಾವು ಬಿಡುಗಡೆ ಮಾಡೇ ಮಾಡ್ತೀವಿ ಅಂತ ತುಮಕೂರಲ್ಲಿ ಬಂದಂತಹ ಒಂದು ಫಂಕ್ಷನ್ ಅಲ್ಲಿ ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇವಾಗ ಆಲ್ಮೋಸ್ಟ್ ಏಳನೇ ತಾರೀಕಿಂದ ಈ ಒಂದು ಹಣ ಬಿಡುಗಡೆ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಇದೆ ಅಂತ ಇವತ್ತು ಹೊಸ ಮಾಹಿತಿ ಬಂದಿರುವಂತದ್ದು. ಯಾರೆಲ್ಲ ಕೇಳ್ತಾ ಇದ್ರಿ ಹದಿನೈದನೇ ಕಂತಿನ ಹಣ ಇನ್ನೂ ರಿಲೀಸೇ ಆಗಿಲ್ಲ, ಸೊ ವಿಡಿಯೋ ಇನ್ನು ಕಂಪ್ಲೀಟ್ ಆಗಿ ಅವ್ರು ನೋಡೋದೇ ಇಲ್ಲ. ಏನ್ ಮಾಡ್ತೀರಾ, ಹದಿನೈದನೇ ಕಂತಿನ ಹಣ ನಮಗೆ ಬಂದಿಲ್ಲ, ನಮ್ಮ ಜಿಲ್ಲೆಗೆ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಕ್ವೆಶನ್ ಅನ್ನ ಮಾಡ್ತೀರಾ. ಇನ್ನು ಹಣನೇ ಬಿಡುಗಡೆ ಆಗಿಲ್ಲ. ಸೊ ಬಿಡುಗಡೆ ಆದ್ರೆ ನಿಮ್ಗೆ ಬಂದೇ ಬರುತ್ತೆ. ಸೊ ಆದಷ್ಟು ವೆಯ್ಟ್ ಮಾಡ್ಬೇಕಲ್ವಾ. ಆ ಇವಾಗ ಏನು ಏಳನೇ ತಾರೀಕಿನ ನಂತರ ಈ ಒಂದು ಹಣವನ್ನ ಬಿಡುಗಡೆ ಮಾಡ್ಬೋದು ಅನ್ನೋ ಒಂದು ಮಾಹಿತಿ ಇದೆ ಅಂತಾನೆ ಹೇಳ್ಬೋದು. ಸೊ ಎಲ್ಲರೂ ಕೂಡ ಏಳನೇ ತಾರೀಕಿನವರೆಗೂ ಕೂಡ ವೆಯ್ಟ್ ಮಾಡಿ. ಏಳು ಅಂತಲ್ಲ, ಅದಕ್ಕಿಂತ ಒಳಗಡೆನೂ ಬಿಡುಗಡೆ ಆಗ್ಬೋದು. ಇಲ್ಲಿ ಒಂದು ಏಳನೇ ತಾರೀಕು ಅನ್ನೋ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ವಿಪಕ್ಷ ನಾಯಕರು ಏನಾದ್ರೂ ಮಾತಾಡ್ಕೊಳ್ಳಿ, ನಾವು ಹಣವನ್ನ ಬಿಡುಗಡೆ ಮಾಡೇ ಮಾಡ್ತೀವಿ. ಸೊ ಹೇಳಿದ ರೀತಿಯಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ನಡ್ಕೊಂಡೇ ನಡ್ಕೊಡುತ್ತೆ ಅಂತ ಇವಾಗ ಡಿ ಕೆ ಶಿವಕುಮಾರ್ ಸರ್ ಅವರು ಹೇಳಿದ್ದಾರೆ ಅಂತಾನೆ ಅನ್ಬೋದು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.